ನನ್ನ ಬಲ್ಲಿರಾ? ನನ್ನ ವ್ಯಕ್ತಿತ್ವ ಬಲ್ಲಿರಾ? ನಾ ಎಲ್ಲರಿಗೂ ಪರಿಚಯದವ, ನಾ ಎಲ್ಲರಿಗೂ ಆತ್ಮೀಯ, ನಾ ನಗುಮುಖದ ಒಡೆಯ, ನಾ ಸದಾ ಹಸನ್ಮುಖಿ, ಸದಾ ಶಿವನಂತೆ ಕಂಗೊಳಿಸುವ ಈ ಬ್ರಹ್ಮಕಲಶ ಈ ಬ್ರಹ್ಮಾಂಡಕ್ಕೆ. ಆದರೆ ಅಂತರಾತ್ಮದಲ್ಲಿ ನಾನೊಬ್ಬ ಅನರ್ಮುಖಿ ಏಕಾಂಗಿ, ನಾನೊಬ್ಬ ಅಪರಿಚಿತ ನನ್ನೊಂದಿಗೆ, ನಾನೊಬ್ಬ ಅನಾತ್ಮೀಯ ನನ್ನೊಳಗೆ. ನಾ ನಗುಮುಖವ ಹೊತ್ತ ಶವ, ಶಕ್ತಿಯ ಕಳೆದುಕೊಂಡ ಶಿವನಂತೆ. ನನ್ನ ನಾ ತೋರಿದಷ್ಟು ಮಾತ್ರ ಜಗತ್ತು ಅರಿಯಬಲ್ಲದು, ಆದರೆ ನಾ ಮಾನಸ ಸರೋವರದಲ್ಲಿ ನೆಮ್ಮದಿಯ ಹುಡುಕುವ ಜೀವಾತ್ಮ. ಕಾಯುತ್ತಿರುವೆ ಶಿವ ಪದವಿಯನ್ನು ಪಡೆಯಲು, ಅಂತರಾತ್ಮವನ್ನು ಅರಿತು. ನನ್ನ ಬಲ್ಲಿರಾ? ನನ್ನ ವ್ಯಕ್ತಿತ್ವ ಬಲ್ಲಿರಾ? ಇಂತಿ ನಿಮ್ಮ ಪ್ರೀತಿಯ ಚಂದ್ರು, ಚಂದ್ರನ್ ಪರ್ಪಂಚ. ಧನ್ಯವಾದಗಳು.